ರಾಖಿ ಅಂತೂ ಕಟ್ಟಿದೆ ಅಣ್ಣ, ಈಗ ರಕ್ಷಣೆಯನ್ನು ಮಾಡ್ಬೇಕು.
ಅದಕ್ಕೇನು, ಖಂಡಿತ.
ಸರಿ, ಈಗ ನನಗೆ ರಕ್ಷಾಬಂಧನದ ಗಿಫ್ಟ್ ಕೊಡು.
ಈ ಸಲ ಗಿಫ್ಟು ಸ್ವಲ್ಪ ವಿಶೇಷ ಇರುತ್ತೆ ತಂಗಿ, ಅಮೂಲ್ಯವಾದದ್ದು ಸಹ.
ಹಾ.
ನಡಿ ನನ್ನ ಜೊತೆ.
ಅಣ್ಣ, ನನಗೆ ಈ ಡ್ರೆಸ್ ಬೇಕು.
ಹ್ಮ್, ಇವತ್ತಲ್ಲ.
ಅಟ್ಲೀಸ್ಟ್ ಒಂದು ಜುಮ್ಕಿ ಆದ್ರೂ ಕೊಡ್ಸಣ್ಣ. ಹ್ಮ್, ಅದು?
ಇದಕ್ಕಿಂತ ವಿಶೇಷವಾದ ಗಿಫ್ಟ್ ಕೊಡೋನಿದ್ದೀನಿ ನಿಂಗೆ.
ಹಾ, ಇದಕ್ಕಿಂತ ಸ್ಪೆಷಲ್ ಮತ್ತೇನ್ ಕೊಡ್ತಿದೀಯಾ ಅಣ್ಣ?
ನಿಲ್ಲು ತಂಗಿ. ಇದೇ ನಿಂಗೆ ಸ್ಪೆಷಲ್ ಗಿಫ್ಟು ನೋಡು.
ಅಕ್ಕ ಬನ್ನಿ, ನೀವು ಅಲ್ಲಿ ನಿಲ್ಬಹುದು.
ರಕ್ಷಣೆ ಕೇವಲ ಮಾತಿನಿಂದಲ್ಲ, ಶಕ್ತಿಯಿಂದಲೇ ಸಾಧ್ಯ.